ಅವರಿಬ್ಬರು ಏನಾದರೂ ಮನೇಲಿ ಇದ್ದಿದ್ರೆ ನಾಯ್ಸ್ ಪೊಲ್ಯೂಷನ್ನು. ಸೊ ಅದು ಏನೇ ಸಿಕ್ಕಲಿ ಕೈಗೆ, ಒಂದು ಸ್ಪೂನ್ ಸಿಕ್ಕಲಿ, ಒಂದು ಕೋಲ್ ಸಿಕ್ಕಲಿ.
ಮೊನ್ನೆ ಒಂದು ಸಲ ಮಾಡಿದ್ನಲ್ವ ಚೀ fried rice packet, fried rice masala ಕೂಡ ಆ್ಯಡ್ ಮಾಡಿದ್ದೀನಿ. ರೈಸ್ ಮಸಾಲ ಹಾಕಿ ಮೊನ್ನೆ ಮಾಡಿದ್ದಿದ್ದು ತುಂಬಾ ಚೆನ್ನಾಗಿತ್ತು. ಬಟ್ ಬಟ್ ಅಷ್ಟು ಚೆಂದ ಇರಲಿಲ್ಲ, ಓಕೆ ಓಕೆ ಇತ್ತು ಇವಲ್ವ, ಆ ಫೀಲ್ ಕೊಡಲಿಲ್ಲ. ಮೊನ್ನೆ ಮಾತ್ರ ಫ್ರೈಡ್ ಫಿಕ್ಸ್ ಮಾಡಲಿಕ್ಕೆ ನಾನು ಓಪನ್ ಮಾಡಿದ್ದೀನಿ. ಒಂದಷ್ಟು ನೋಟಿಫಿಕೇಷನ್ ಆಗಾಗ ಬರ್ತಾನೆ ಇರುತ್ತೆ. ಡ್ರೆಸ್ನ ಕಾಸ್ಟ್ ನನಗೆ ಕಣ್ಣಿಗೆ ಬಿತ್ತು, ಜಸ್ಟ್ ನೈಂಟಿ ಏಯ್ಟ್ ರುಪೀಸ್ ಇತ್ತು. ಅಫ್ಕೋರ್ಸ್ ಈ ಫಾಸೆಟು ಕೂಡ ತುಂಬಾ ಯೂಸ್ ಆಗುತ್ತೆ. ಅದಕ್ಕೆಲ್ಲ ನೀರನ್ನು ಸ್ಪ್ರಿಂಕಲ್ ಮಾಡ್ತಿದ್ದೀನಿ. ಎಲೆನೆಲ್ಲ ತಿಂದಾಕಿದ್ದಾವೆ. ಸೊ ಅವು ನಾನು ಒಂದು ಬಾಕ್ಸ್ಗೆ ಹಾಕಿಟ್ಟು ಒಂದೆರಡು ತಿಂಗಳಾಯಿತು, ಮರ್ತೇ ಬಿಟ್ಟಿದ್ದೆ. ಬೆಳಗ್ಗೆ ಕೈಗೆ ಸಿಕ್.
Hello hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವ್ಲಾಗನ್ನು ಶುರು ಮಾಡ್ತಿದ್ದೀನಿ ಒಂದು ಬ್ಯೂಟಿಫುಲ್ ರಂಗೋಲಿಯೊಂದಿಗೆ. ಆಯುಷು ಮತ್ತು ಲಕ್ಕಿ ಕೂಡ ಇಬ್ಬರು ಸ್ವಲ್ಪ ಬೇಗನೆ ಎದ್ದಿದ್ದಾರೆ. ಅವರಿಬ್ಬರು ಏನಾದರೂ ಮನೇಲಿ ಇದ್ದಿದ್ರೆ ನಾಯ್ಸ್ ಪೊಲ್ಯೂಷನ್ನು, ಸೊ ತುಂಬಾ ಮಾತಾಡ್ತಿರ್ತಾರೆ. ಒಂದು ಇನ್ನೊಂದು ತಬಲ ಬಾರಿಸೋದು, ಏನೇ ಸಿಕ್ಕಲಿ ಕೈಗೆ, ಒಂದು ಸ್ಪೂನ್ ಸಿಕ್ಕಲಿ, ಒಂದು ಕೋಲ್ ಸಿಗಲಿ, ಒಂದು ಬುಕ್ ಸಿಗಲಿ, ಒಂದು ಪೆನ್ ಸಿಗಲಿ, ಪೆನ್ಸಿಲ್ ಸಿಗಲಿ. ಸೊ ಆಯುಷ್ ಅಂತೂ ತಬಲ ಬಾರಿಸ್ತಾನೆ ಇರ್ತಾನೆ, ಸೌಂಡ್ ಮಾಡ್ತಾನೆ ಇರ್ತಾನೆ. ಸೊ ಮಾರ್ನಿಂಗ್ ಎಲ್ಲ ಅದನ್ನು ಕೇಳಲಿಕ್ಕೆ ನನಗಂತೂ ಹಿಂಸೆ ಅನಿಸುತ್ತೆ. ನನಗೆ ಮಾರ್ನಿಂಗು ಪೀಸ್ಫುಲ್ಲಾಗಿರಬೇಕು.
ಮುಂಚೆ ಎಲ್ಲ ಮಾರ್ನಿಂಗ್ ಎದ್ದಿದ ತಕ್ಷಣ ದೇವ್ರ ನಾಮ, ದೇವ್ರ ಹಾಡು, ಮಾರ್ನಿಂಗ್ ಶ್ಲೋಕಸ್ ಎಲ್ಲ ಒಂದು ಹಾಫ್ ಆನ್ ಅವರು ಕೇಳಿಸ್ಕೊಳ್ತಿದ್ದೆ ಫೋನಲ್ಲಿ ಆನ್ ಮಾಡಿ. ಸೊ ಆಗ ನನಗೆ ಪಾಸಿಟಿವ್ ಫೀಲ್ ಕೊಡ್ತಿತ್ತು ಮಾರ್ನಿಂಗೇ. ಬಟ್ ಈಗ ನಾನು ಫೋನೆಲ್ಲ ಆನ್ ಮಾಡೋದಿಲ್ಲ, ಯಾಕಂದರೆ ಲಕ್ಕಿ ಮಲಗಿರ್ತಾನಲ್ವ, ಅವನಿಗೆ ಒಂದು ಸ್ವಲ್ಪ ಸೌಂಡ್ ಆದರೂ ಕೂಡ ಎದ್ದೇಳ್ತಾನೆ. ಹಾಗಾಗಿ ನಾನು ಫೋನೇ ಆನ್ ಮಾಡ್ಕೊಳ್ಳೋಲ್ಲ.
ಬಟ್ ಈಗ ನನ್ನ ಮನಸ್ಸಿಗೆ ಪಾಸಿಟಿವ್ ಫೀಲ್ ಕೊಡೋವಂಥ ವಿಷಯ ಕೂಡ ಇದೆ. ಸೊ ಸುಮಾರು ಒಂದು ಐದೂವರೆಯಿಂದ ಆರೂವರೆ ತನಕ ಅಷ್ಟೊಂದಾಗಿ ಜನ ಯಾರೂ ಕೂಡ ಎದ್ದಿರಲ್ಲ ಅಲ್ವಾ. ಆ ಟೈಮಲ್ಲಿ ಈ ಕೋಗಿಲೆ, ಗುಬ್ಬಚ್ಚಿ ಎಲ್ಲ ತುಂಬಾ ಚೆನ್ನಾಗಿ ಕೂಗ್ತಾ ಇರುತ್ತೆ, ಆಡ್ತಾ ಇರುತ್ತೆ. ಆ ಸೌಂಡ್ ಎಷ್ಟು ಚೆಂದ ಕೇಳುತ್ತೆ ಗೊತ್ತಾ ನಮ್ಮೂರಲ್ಲಿ. ನಮ್ಮೂರಿನ ಪಕ್ಕ ಏರ್ಪೋರ್ಟ್ ಇದ್ದರೂ ಸಹ ಕೆಲವೊಂದು ಪಕ್ಷಿಗಳು ಈಗಲೂ ಸಹ ನಮ್ಮೂರಲ್ಲಿದ್ದಾವೆ. Morning ಟೈಮು ಅದ್ರ ಸೌಂಡೆಲ್ಲ ಆರಾಮಾಗಿ ಕೇಳಿಸ್ಕೊಬೋದು. ಸೊ ಹಾಗೆ ನಮ್ಮೂರಿನ ಅಕ್ಕಪಕ್ಕ ನವಿಲುಗಳು ಸಹ ಇದ್ದಾವೆ. ಸೊ ಯಾವಾಗಲಾದರೂ ನವಿಲು ಕೂಗೋ ಸೌಂಡು ಸಹ ಕೇಳುತ್ತೆ ಮಾರ್ನಿಂಗ್ ಎದ್ದಾಗ. ಅರ್ಲಿ ಮಾರ್ನಿಂಗ್ ಐದು ಗಂಟೆಯಿಂದ ಹಿಡಿದು ಸುಮಾರು ಒಂದು ಆರೂವರೆ ಏಳು ಗಂಟೆ ತನಕ. ಸೊ ನನಗಂತೂ ತುಂಬಾ ಇಷ್ಟ, ಯಾಕಂದರೆ ಆ ಟೈಮಲ್ಲಿ ಬರೀ ಬರ್ಡ್ಸ್ದು ಸೌಂಡ್ ಕೇಳುತ್ತೆ, ಒಂಥರ ಪಾಸಿಟಿವ್ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ. ಅಂದಾಗೆ ಇವತ್ತು ನಾನು ಶುಂಠಿ ಮತ್ತು ಚಕ್ಕೆ ಎರಡನ್ನೂ ಕೂಡ ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ಪ್ರಿಪೇರ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇವತ್ತು ಎಗ್ ಫ್ರೈಡ್ ರೈಸನ್ನು ಮಾಡ್ತಿದ್ದೀನಿ. ಮೊನ್ನೆ ಒಂದು ಸಲ ಮಾಡಿದ್ನಲ್ವ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಈ ವೀಕಲ್ಲಿ ಒಂದು ಸಲ ಮಾಡೋಣ ಅಂತ ಹೇಳಿ ಇವತ್ತು ಮಾಡ್ತಿದ್ದೀನಿ. ಟೂ ಡೇಸಿಂದ ಆಯುಷ್ ಕೇಳ್ತಾನೆ ಇದ್ದ egg fried rice ಮಾಡಿಕೊಡು ಅಂತ. ಸೊ ಹಾಗಾಗಿ ಇವತ್ತು ಮಾಡ್ತಿದ್ದೀನಿ. ಎಗ್ ಫ್ರೈಡ್ ರೈಸ್ಗೆ ಇವತ್ತು ಸಹ ನಾನು ಬೀನ್ಸು, ಕ್ಯಾರೆಟು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿಯನ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಇವತ್ತು ನಾನು ಆಚಿ ಫ್ರೈಡ್ ರೈಸ್ ಪ್ಯಾಕೆಟ್ ಒಂದಿದೆ ಮತ್ತು ತೇಜು ಅವರ egg fried rice ಪ್ಯಾಕೆಟ್ ಎರಡು ತೊಗೊಂಡಿದ್ದೀನಿ. ಬೋತ್ ಮಸಾಲಾನ ಸೇರಿಸಿ ಇವತ್ತು ಎಗ್ ಫ್ರೈಡ್ ರೈಸನ್ನು ಮಾಡೋಣ ಬನ್ನಿ. ಹೇಗಿರುತ್ತೆ ನನಗೂ ಗೊತ್ತಿಲ್ಲ, ಯಾಕಂದರೆ ನಾನು ಎರಡೂ ಕೂಡ ಹಾಕ್ತಿದ್ದೀನಿ ಇವತ್ತು. ಸೊ ಈಗ ಒಂದು ಬಾಣಲೆನ ಇಟ್ಟು ಬಾಣಲೆಗೆ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಒಂದು ಮೂರು ಹಸಿಮೆಣಸಿನ್ಕಾಯನ್ನು ಹಾಕ್ತಿದ್ದೀನಿ. ಮೊನ್ನೆ ಸಲ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯನ್ನು ಹಾಕಿದ್ದೆ, ತುಂಬಾ ಖಾರ ಆಗೋಯ್ತಲ್ವ, ಹಾಗಾಗಿ ಇವತ್ತು ನಾನು ಮೂರು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿನೂ ಕೂಡ ಸೇರಿಸಿದ್ದೀನಿ. ಅದೊಂದು ಟೂ ಮಿನಿಟ್ಸ್ ಫ್ರೈ ಆದಮೇಲೆ ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕಿ ಸ್ವಲ್ಪ ಸಾಲ್ಟನ್ನ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಸೊ ಎಲ್ಲನೂ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಪಕ್ಕಕ್ಕಿಟ್ಟು ಈಗ ಎಗ್ ಬುರ್ಜಿಯನ್ನು ಮಾಡ್ಕೊಳ್ತಿದ್ದೀನಿ. ಸಪ್ರೇಟಾಗಿ ಇನ್ನೊಂದು ಬಾಣಲೆನ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಮೊಟ್ಟೆನೆಲ್ಲ ಒಡೆದು ಹಾಕ್ತಿದ್ದೀನಿ. ನಾನಿವತ್ತು ನಾಲ್ಕು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ಕ್ವಾಂಟಿಟಿ ನೀವು ಸ್ವಲ್ಪ ಜಾಸ್ತಿನೂ ಕೂಡ ಹಾಕ್ಕೊಬೋದು. ಹಾಗೆ ಎಗ್ ಬುರ್ಜಿಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಒಂದು ಸ್ವಲ್ಪ ಅರಿಶಿನ, ಸಾಲ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಎಗ್ ಬುರ್ಜಿಯನ್ನು ಪ್ರಿಪೇರ್ ಮಾಡ್ಕೊಳ್ತಿದ್ದೀನಿ.
ಬುರ್ಜಿ ಸಹ ರೆಡಿಯಾಗಿದೆ. ಈಗ ನಾನು ಆಚೆಯವರ ಫ್ರೈಡ್ ರೈಸ್ ಮಸಾಲ ಪುಡಿ ಮತ್ತು ತೇಜು ಅವರ egg fried rice ಮಸಾಲ ಎರಡೂ ಕೂಡ ಒಂದು ಬಾಕ್ಸ್ಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅಷ್ಟರಲ್ಲಿ ನಾವು ತರಕಾರಿ ಎಲ್ಲ ಹಾಕಿದ್ವಲ್ವ, ಅದೆಲ್ಲ ಒಂದು ಸ್ವಲ್ಪ ಫ್ರೈ ಆಗಿದೆ. ಈಗ ಅದ್ರ ಮೇಲೆ ವೈಟ್ ರೈಸನ್ನು ಹಾಕ್ತಿದ್ದೀನಿ. ಸೊ ವೈಟ್ ರೈಸು ನೀಟಾಗಿ ಬಾಣಲೆ ತುಂಬ ಹರಡ್ಕೊಳ್ಳೋಣ. ಅದರ ಮೇಲೆ ಚಾಪ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಿದ್ದೀನಿ. ಹಾಗೆ ಎಗ್ ಬುರ್ಜಿಯನ್ನು ಸಹ ನಾನು ಅನ್ನದ ಮೇಲೆ ಹರಡ್ಕೊಳ್ತಿದ್ದೀನಿ. ಸೊ ಎಗ್ ಬುರ್ಜಿಯನ್ನು ಹಾಕಿದಾದಮೇಲೆ ಫ್ರೈಡ್ ರೈಸ್ ಪುಡಿಯನ್ನು ತೊಗೊಂಡಿದ್ವಲ್ವ, ಸೊ ಆ ಪುಡಿಯನ್ನು ಒಂದು ಐದರಿಂದ ಆರು ಸ್ಪೂನ್ ಆದಷ್ಟು ನಾನು ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಅನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಸಾಲನೂ ಕೂಡ ಆ್ಯಡ್ ಮಾಡಿಕೊಂಡೆ. ನಂತರ ರೈಸು ಸ್ವಲ್ಪ ಕಲರ್ ಬರಲಿಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆನೂ ಕೂಡ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ನೀವು ನೋಡಿಕೊಂಡು ಸಾಲ್ಟನ್ನ ಸಹ ಆ್ಯಡ್ ಮಾಡ್ಕೊಬೋದು, ಬಟ್ ನಾನು ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ಅನ್ನ ಬೇಯಿಸುವಾಗೂ ಸಹ ನಾನು ಉಪ್ಪನ್ನು ಹಾಕಿ ಅನ್ನ ಬೇಯಿಸ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಮತ್ತು ಬೀನ್ಸು ಕ್ಯಾರೆಟು ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ವ, ಆಗಲೂ ಸಹ ನಾನು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು ಎಗ್ ಬುರ್ಜಿ ಮಾಡುವಾಗಲೂ ಸಹ ನಾನು ಉಪ್ಪನ್ನು ಆ್ಯಡ್ ಮಾಡಿರೋದ್ರಿಂದ ಫ್ರೈಡ್ ರೈಸ್ಗೆ ಉಪ್ಪಿನ ಟೇಸ್ಟು ಎಷ್ಟು ಬೇಕೋ ಅಷ್ಟೇ ಇದೆ. ಸೊ ಹಾಗಾಗಿ ನಾನೇನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಿಲ್ಲ. ಸೊ ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಮಿಕ್ಸ್ ಕೊಟ್ಟಾದಮೇಲೆ ಲೋ ಫ್ಲೇಮ್ನಲ್ಲಿಟ್ಟು ಒಂದು ಫೈವ್ ಮಿನಿಟ್ಸ್ ಹಾಗೆ ಕುಕ್ ಮಾಡ್ಕೊಳ್ಳೋಣ. ಸೊ ನೋಡಿ, five minutes after egg fried rice ತುಂಬಾ ಚೆನ್ನಾಗಿ ಸ್ಮೆಲ್ ಅಂತೂ ಬರ್ತಿದೆ. ಟೇಸ್ಟ್ ನೋಡಬೇಕು. ಮೊನ್ನೆ ಅಂತೂ ಟೇಸ್ಟು ಸಖತ್ತಾಗಿತ್ತು. ಇವತ್ತು ತೇಜು ಅವರ egg fried rice ಮಸಾಲ ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಬೇಕು ಟೇಸ್ಟ್ ಹೇಗಿರುತ್ತೆ ಅಂತ. ಮೊನ್ನೆ ಆಚಿದು ಪೌಡರ್ ಹಾಕಿ ಮಾಡಿದ್ದಿದ್ದು ತುಂಬಾ ಚೆನ್ನಾಗಿತ್ತು. ಸೊ ಮತ್ತು ಕಲರು ಕೂಡ ಎಷ್ಟು ಚೆಂದ ಕಾಣ್ತಿದೆ ನೋಡಿ, ಟೆಕ್ಸ್ಚರ್ ರೈಸದು ತುಂಬಾ ಚೆನ್ನಾಗಿದೆ. ಇನ್ನು ಟೇಸ್ಟಿನ ವಿಷಯಕ್ಕೆ ಬಂದರೆ, ಸೊ ಇವತ್ತಿಗಿಂತಲೂ ಫ್ರೈಡ್ ರೈಸು ಮೊನ್ನೆ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಆಚೆಯವರ ಫ್ರೈಡ್ ರೈಸ್ ಮಸಾಲ ಹಾಕಿ ಮೊನ್ನೆ ಮಾಡಿದ್ದಿದ್ದು ತುಂಬಾ ಚೆನ್ನಾಗಿತ್ತು. ಬಟ್ ಇವತ್ತು ತೇಜು ಅವರ egg fried rice ಮಸಾಲ ಜೊತೆಗೆ ಆಚೆಯವ್ರದ್ದು ಸಹ ಎರಡು ಸ್ಪೂನ್ ಹಾಕಿದ್ದೆ. ಬಟ್ ಅಷ್ಟು ಚೆಂದ ಇರಲಿಲ್ಲ, ಓಕೆ ಓಕೆ ಇತ್ತು. ಅಂದರೆ ನಮಗೆ ಫ್ರೈಡ್ ರೈಸ್ ಫೀಲ್ ಕೊಡಲಿಲ್ಲ, ಫ್ರೈಡ್ ರೈಸ್ ತಿಂತೀವಲ್ವ ಆ ಫೀಲ್ ಕೊಡಲಿಲ್ಲ. ಮೊನ್ನೆ ಮಾತ್ರ ಫ್ರೈಡ್ ರೈಸ್ ತೇಟ್ ನಾವು ಹೊರಗಡೆ ಎಲ್ಲ ತಿಂತೀವಲ್ವ ಅದೇ ಟೇಸ್ಟ್ ಇತ್ತು. ಸೊ ಎನಿವೇ, ಇನ್ನು ಮುಂದೆ ನಾವು ಕೂಡ ಆಚೆಯವರ ಫ್ರೈಡ್ ರೈಸ್ ಮಸಾಲ ಮಾತ್ರ ಯೂಸ್ ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ ರುಚಿ. ಅಂದಾಗೆ Meesho ದಲ್ಲಿ ನಾನು ಒಂದು ಐಟಮ್ನ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿದೆ, that is faucet. So ಈ faucet ನ ಆರ್ಡರ್ ಮಾಡಿದ್ದೆ, ಇವತ್ತು ಬಂದಿದೆ. ಈಗ ಫಿಕ್ಸ್ ಮಾಡಲಿಕ್ಕೆ ನಾನು ಓಪನ್ ಮಾಡಿದ್ದೀನಿ. ಅಂದಾಗೆ ಈ ನಲ್ಲಿಯನ್ನು ನನಗೆ ಬೇಕು ಅಂತ ನಾನು ಆರ್ಡರ್ ಮಾಡಿದ್ದಲ್ಲ. ಸೊ Meesho ಆ್ಯಪ್ ಏನಾದರೂ ನಮ್ಮ ಫೋನಲ್ಲಿದ್ದರೆ ಕೆಲವೊಂದಷ್ಟು ನೋಟಿಫಿಕೇಷನ್ ಆಗಾಗ ಬರ್ತಾನೆ ಇರುತ್ತೆ. ಡ್ರೆಸ್ಸಸ್ ಮೇಲೆ ಎಲ್ಲ ಡಿಸ್ಕೌಂಟ್ ಕೊಟ್ಟರೆ ಮತ್ತು ಕಿಚನ್ ಐಟಮ್ಸ್ ಮೇಲೆ ಎಲ್ಲ ಡಿಸ್ಕೌಂಟ್ ಕೊಟ್ಟರೆ ನಮ್ಮ ಫೋನ್ಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ಈ ಆನ್ಲೈನ್ ಶಾಪಿಂಗಿಂದ ನನಗೊಂದು ಬ್ಯಾಡ್ ಹ್ಯಾಬಿಟ್ ಇದೆ. ಈ ನೋಟಿಫಿಕೇಷನ್ ಎಲ್ಲ ಬಂದಾಗ ಜಸ್ಟ್ ನಾನು ಓಪನ್ ಮಾಡ್ತೀನಲ್ವ, ಸೊ ಟಾಪು ಇಲ್ಲಾಂದರೆ ಒಂದು ಡ್ರೆಸ್ಸು ನೋಡ್ತೀನಿ, ತುಂಬ ಚೆನ್ನಾಗಿದೆ ಅಂತ ಓಪನ್ ಮಾಡಿದಾಗ ಸೊ ಹಾಗೆ ನೋಡ್ತಾ ಹೋಗ್ತೀನಿ. ಎಷ್ಟೊಂದು ಡ್ರೆಸ್ಸಸ್ಸು, ಎಷ್ಟೊಂದು ಟಾಪ್ಸು ಮತ್ತು kitchen items, plastic plants almost ಎಲ್ಲನೂ ಇದೆ ಬಿಡಿ Meeshoದಲ್ಲಿ. ಫುಡ್ ಒಂದು ಬಿಟ್ಟು ಎಲ್ಲನೂ ಕೂಡ ಜಸ್ಟ್ ನೋಡಲಿಕ್ಕೆ ನನಗಂತೂ ತುಂಬಾ ಇಷ್ಟ. ಸೊ ಅದರಲ್ಲೇ ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತೀನಿ ಗೊತ್ತಾ. ನೋಡಲಿಕ್ಕೆ ನಾವು ದುಡ್ಡು ಕೊಡಬೇಕಾ? ಸೊ ಇನ್ನೊಂದೇನೆಂದರೆ ಎಲ್ಲನೂ ನೋಡಿದ ಕೂಡಲೇ ನಾವು ಆರ್ಡರ್ ಮಾಡಿ ತೊಗೊಬೇಕು ಅನ್ನೋದು ಏನೂ ಇಲ್ಲ ಅಲ್ವಾ. ಸೊ ನೋಡಲಿಕ್ಕೇ ನನಗೆ ತುಂಬಾ ಇಂಟ್ರೆಸ್ಟ್ ಇದೆ. ಹಾಗಾಗಿ ಒಂದು ಏನಿಲ್ಲ ಅಂದರೂ ದಿನಕ್ಕೆ ಅಟ್ಲೀಸ್ಟ್ ಟೈಮ್ ಇಲ್ಲದೆ ಹೋದರೂ ಕೂಡ ಒಂದು ಟೆನ್ ಮಿನಿಟ್ಸು ನಾನು ಈ ಐಟಮ್ಸ್ನ ನೋಡಲಿಕ್ಕೇ ಟೈಮ್ನ ಸ್ಪೆಂಡ್ ಮಾಡ್ತೀನಿ ಗೊತ್ತಾ. So this is one of the my bad habit ಅಂತಲೇ ಹೇಳ್ತೀನಿ.
ಅದೇ ರೀತಿ Meeshoದಿಂದ ನೋಟಿಫಿಕೇಷನ್ ಕೆಲವೊಂದಷ್ಟು ಬಂದಾಗ ನಾನು ಸ್ಕ್ರೋಲ್ ಮಾಡ್ತಾ ನೋಡ್ತಾ ನೋಡ್ತಾ
ಈ faucet ಕೂಡ ನನ್ನ ಕಣ್ಣಿಗೆ ಬಿತ್ತು. ಸೊ faucet ಅನ್ನೋದಕ್ಕಿಂತ ಈ ಐಟಮ್ನ ಕಾಸ್ಟ್ ನನಗೆ ಕಣ್ಣಿಗೆ ಬಿತ್ತು. ಜಸ್ಟ್ ನೈಂಟಿ ಏಯ್ಟ್ ರುಪೀಸ್ ಇತ್ತು. ಸೊ ನೈಂಟಿ ಏಯ್ಟ್ ರುಪೀಸಾ ಇಷ್ಟಕ್ಕೇನಿದೆ ಅಂತ ನೋಡಿದ್ರೆ ಈ faucet ಇತ್ತು. ಸೊ ಮತ್ತೆ ನಾನು ಕೆಳಗಡೆ ಸ್ಕ್ರೋಲ್ ಮಾಡಿ ನೋಡಿದೆ ಡೆಲಿವರಿ ಚಾರ್ಜಸ್ಸು ಏನಿದೆ ಅಂತ. ಬಟ್ ಫ್ರೀ ಡೆಲಿವರಿ ಇತ್ತು, ಹಾಗಾಗಿ ನಾನು ಬುಕ್ ಮಾಡಿದೆ. ಅಫ್ಕೋರ್ಸ್ ಈ ಫಾಸೆಟು ಕೂಡ ತುಂಬಾ ಯೂಸ್ ಆಗುತ್ತೆ ಕಿಚನಲ್ಲಿ ಗೊತ್ತಾ. ಈ ಫಾಸೆಟ್ನ ನಾವು ಟ್ಯಾಪ್ಗೆ ಏನಾದರೂ ಫಿಕ್ಸ್ ಮಾಡಿ ನೀರನ್ನು ಯೂಸ್ ಮಾಡೋದ್ರಿಂದ ನೀರು ತುಂಬಾ ಸೇವ್ ಆಗುತ್ತೆ ಗೊತ್ತಾ, ವೇಸ್ಟ್ ಆಗೋದಿಲ್ಲ. ತುಂಬ ಕಡಿಮೆ ನೀರನ್ನು ಯೂಸ್ ಮಾಡ್ಕೊಳ್ತೀವಿ. ಸೊ ತುಂಬಾ ಯೂಸ್ ಆಯಿತು ನನಗಂತೂ. ನೈಂಟಿ ಏಯ್ಟ್ ರುಪೀಸು ಕಡಿಮೆನೇ ಕಾಸ್ಟು ಅಂತ ನನಗನ್ನಿಸ್ತು. ಈಗ ಮಧ್ಯಾಹ್ನ ಆಗಿದೆ. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಗಿಡಕ್ಕೆಲ್ಲ ನೀರನ್ನು ಸ್ಪ್ರಿಂಕಲ್ ಮಾಡ್ತಿದ್ದೀನಿ. ಈ ಕಡೆ ನೋಡಿ, ನಾನು ಅವತ್ತು ದೊಡ್ಡ ಪಾತ್ರೆ ಎಲೆ ತೋರಿಸಿದ್ನಲ್ವ, ಎಷ್ಟು ದೊಡ್ಡ ದೊಡ್ಡದಾಗಿತ್ತು ಗೊತ್ತಾ. ಆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಕೋತಿ ಏನಾದರೂ ನೋಡಿದ್ರೆ ಗಿಡನ ಬಿಡೋದಿಲ್ಲ, ತಿನ್ನುತ್ತೆ ಅಂತ. ಸೊ ನಾನು ಹೇಳಿದ ಎರಡೇ ದಿನಕ್ಕೆ ಪುಟ್ ಪುಟ್ ಕೋತಿಗಳು ಎರಡು ಬಂದು ನೋಡಿ ಎಲೆನೆಲ್ಲ ತಿಂದಾಕಿದ್ದಾವೆ. ಸೊ ಅವಕ್ಕೂ ಅಷ್ಟೇ ಏನೂ ಸಿಗಲ್ವಲ್ವ ಹೊರ್ಗಡೆ, ಹಾಗಾಗಿ ಮನುಷ್ಯರ ಜೊತೆ ಅವು ಕೂಡ ಊರಲ್ಲೇ ಇರ್ತವೆ. ಮೊನ್ನೆ ನಮ್ಮ ಪುಟಾಣಿ ಕೆಮ್ಮಣ್ಣೆಲ್ಲ ಬೀಳಿಸ್ಬಿಟ್ಟಿದ್ದ, ಸೊ ಅದನ್ನೆಲ್ಲ ಗುಡಿಸಿ ಗಿಡಕ್ಕೆ ಹಾಕಿದ್ದೀನಿ. ಸೊ ಅಂದಾಗೆ ಆರೆಂಜ್ ಪೀಲ್ಸ್ನ ನಾನು ಒಂದು ಬಾಕ್ಸ್ಗೆ ಹಾಕಿಟ್ಟು ಒಂದೆರಡು ತಿಂಗಳಾಯಿತು, ಮರ್ತೇ ಬಿಟ್ಟಿದ್ದೆ. ಬೆಳಗ್ಗೆ ಕೈಗೆ ಸಿಕ್ತು, ಹಾಗಾಗಿ ಸ್ವಲ್ಪ ಫೇಶಿಯಲ್ ಪೌಡರ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಬಿಸಿಲಿಗೆ ಹಾಕಿ ಒಣಗಲಿಕ್ಕೆ ಇಟ್ಟಿದ್ದೀನಿ. ಈ ಆರೆಂಜ್ ಪೀಲ್ಸ್ನ ಯಾವ ರೀತಿ ಪೌಡರ್ ಮಾಡಿಕೊಂಡೆ ಅನ್ನೋದನ್ನು ನೆಕ್ಸ್ಟ್ vlogಲ್ಲಿ ನಾನು ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ತುಂಬಾ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.